ಎಲ್ರಿಗೂ ನಮಸ್ಕಾರ. ಎರಡು ದಿನದ ಹಿಂದೆ ಮಂಗಳವಾರ ಎನ್ ಐ ಎ ರಾಜ್ಯದ ಐದು ಕಡೆಗಳಲ್ಲಿ ರೈಡ್ ಮಾಡಿ ಕನ್ವಿಕ್ಟೆಡ್ ಟೆರರಿಸ್ಟು, ಶಂಕಿತ ಉಗ್ರರಲ್ಲ, ಜೀವಾವಧಿ ಶಿಕ್ಷೆಗೊಳಗಾದ ಭಯೋತ್ಪಾದಕರಿಗೆ ನೆರವು ಕೊಡ್ತಾ ಇದ್ದಂಥ ಮೂವರನ್ನ ಬಂಧಿಸಿತು. ಅದರಲ್ಲಿ ಗಂಭೀರವಾಗಿ ಆಲೋಚಿಸಬೇಕಾಗಿರ್ತಕ್ಕಂಥದ್ದು ಒಬ್ಬರು ಮನೋವೈದ್ಯರು ಡಾಕ್ಟರ್ ನಾಗರಾಜು, ಇನ್ನೊಬ್ಬರು ಎ ಎಸ್ ಐ ಚಾಂದ್ ಬಾಷಾ, ಮತ್ತೊಬ್ಬರು ಪರಾರಿಯಾಗಿರ್ತಕ್ಕಂಥ ಶಂಕಿತ ಉಗ್ರ ಜುನೈದ್ ಅಹಮದ್ನ ತಾಯಿ ಅನಿಶ್ ಫಾತಿಮಾ. ಈ ಮೂರು ಜನ ಬಂಧನಕ್ಕೊಳಗಾಗಿರೋರು. ನನ್ನ ಪ್ರಶ್ನೆ ಇರೋದು, ಎನ್ ಐ ಎಗೆ ಮಾಹಿತಿ ಸಿಗುತ್ತೆ, ಕರ್ನಾಟಕದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವ ರೀತಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ, ರಾಷ್ಟ್ರ ವಿರೋಧಿ ರಾಷ್ಟ್ರಘಾತಕ ಶಕ್ತಿಗಳಿಗೆ ಬೆಂಬಲ ಕೊಡುವಂತ ಎಕೋಸಿಸ್ಟಮ್ ಹೇಗೆ ತಯಾರಾಗಿದೆ ಅನ್ನುವ ಮಾಹಿತಿ ಎನ್ ಐ ಎಗೆ ಸಿಗುತ್ತೆ. ನಮ್ಮ ಇಂಟೆಲಿಜೆನ್ಸ್ಗೆ ಯಾಕೆ ಈ ಮಾಹಿತಿ ಸಿಗಲ್ಲ? ನಮ್ಮ ಇಂಟೆಲಿಜೆನ್ಸ್ ಕೋಮಾ ಸ್ಥಿತಿಗೆ ಏನಾದ್ರು ತಲುಪಿದೆಯಾ? ಏನಾಗಿದೆ? ಅವ್ರಿಗೆ ಸಿಗೋ ಇನ್ಫಾರ್ಮೇಶನ್ ನಿಮ್ಗೆ ಯಾಕೆ ಸಿಗಲ್ಲ? ಅಥವಾ ನೀವು ಈ ವಿಷಯದಲ್ಲಿ ಏನಾದರೂ ಗೊತ್ತಿದ್ದು ಗೊತ್ತಿಲ್ಲದ ಥರ ಇರಬ ಇರುವಂತ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆಯಾ? ನೋಡಿ, ನಾಸೀರ್ ಅನ್ನೋರು L I T L E T ಉಗ್ರ, ಲಷ್ಕರ್ ಎ ತೊಯ್ಬಾದ ಉಗ್ರ. ಅವನ ಮೇಲಿನ ಆರೋಪ ಸಾಬೀತಾಗಿ ಶಿಕ್ಷೆಗೊಳಪಟ್ಟಿದೆ. ಅಂದ್ರೆ ಹೈ ಪ್ರೊಫೈಲ್ ಕೇಸು, ರಾಷ್ಟ್ರದ ಹಿತದ ಹಿತದ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಅಲ್ಲಿ ಎಷ್ಟು ಹೈ ಸೆಕ್ಯೂರಿಟಿ ಇರಬೇಕು. ಆದ್ರೆ ಅಂಥ ಉಗ್ರನಿಗೆ ಎಲ್ಲ ನೆರವು ನಮ್ಮ ಜೈಲಲ್ಲಿ ಸಿಗುತ್ತೆ, ಕರ್ನಾಟಕದ ಹೈ ಸೆಕ್ಯೂರಿಟಿ ಇರುವಂತ ಜೈಲಿನಲ್ಲಿ ಸಿಗುತ್ತೆ. ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಿ ನಮ್ಮ ರಾಜ್ಯವನ್ನ? ಇದನ್ನ ನಮ್ಮ ರಾಜ್ಯ ಮತ್ತು ದೇಶನ ಯಾರು ಹೇಗ್ ಬೇಕಾದ್ರೂ ಉಪಯೋಗಿಸ್ಕೊಳ್ಳಕ್ಕೆ ನಾವೇ ಅವಕಾಶ ಮಾಡಿಕೊಡ್ತಾ ಇದ್ದೀವ. ದುರ್ದೈವ ಸಂಗತಿ ಏನು ಅಂದ್ರೆ, ನಮ್ಮ ಇಂಟೆಲಿಜೆನ್ಸ್ನವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ.
ಈ ರೀತಿ ಉಗ್ರಗಾಮಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಸಿಗೋದು ಕೂಡ ನಮ್ಮ ಇಂಟೆಲಿಜೆನ್ಸ್ನವರಿಗೆ ಗೊತ್ತಾಗದೇ ಇರತಕ್ಕಂಥದ್ದು ಒಂದು ದುರ್ದೈವ ಸಂಗತಿ. ಜೈಲ್ನೇ ಒಂಥರ ಸೂಪರ್ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ಎಲ್ಲವೂ ಸಿಗುತ್ತೆ ಅನ್ನೋದು ಅಂದ್ರೆ ಯಾವ ಪ್ರಮಾಣದ ಸೆಕ್ಯೂರಿಟಿ ಲ್ಯಾಪ್ಸ್ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ. ಅಲ್ಲಿ ತಪಾಸಣೆಗೊಳಪಟ್ಟೆ ಅಂದ್ರೆ ರನ್ಯಾರಾವ್ ಪ್ರಕರಣ ಆದ ನಂತರ ಸೂಕ್ಷ್ಮ ಪ್ರದೇಶಗಳಿಗೆ ಪ್ರವೇಶ ಮಾಡೋರನ್ನು ಕಡ್ಡಾಯವಾಗಿ ತಪಾಸಣೆ ಮಾಡಬೇಕು ಅನ್ನೋದು ಗೊತ್ತಿದ್ದು ಕೂಡ ನಾನು ಆ ಡಾಕ್ಟರ್ ನಾಗರಾಜರನ್ನ ನಿರಂತರ ತಪಾಸಣೆ ಯಾಕೆ ಮಾಡ್ತಿರ್ಲಿಲ್ಲ? ನನಗನ್ಸುತ್ತೆ ಬಂಧಿತರು ಅಲ್ಲದೆ ಇನ್ನೂ ಕೆಲವು ಜೈಲು ಸಿಬ್ಬಂದಿಗಳು ಈ ತರದ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಧ್ಯತೆಗಳಿದಾವೆ. ಸಮಾಜಘಾತಕರು ಹೊರಗಡೆ ಕೇಂದ್ರ ಸ್ಥಾನ ಇಟ್ಕೊಂಡು ಚಟುವಟಿಕೆ ನಡೆಸೋದು ಹಲವು ಪ್ರಕರಣಗಳಲ್ಲಿ ನಮಗೆ ಅನುಭವಕ್ಕೆ ಬಂದಿತ್ತು. ಆದರೆ ಜೈಲನ್ನೇ ಕೇಂದ್ರವಾಗಿ ಇಟ್ಕೊಂಡು ರಾಷ್ಟ್ರಘಾತಕ ಚಟುವಟಿಕೆ ಮಾಡೋದು, ಜೈಲಿನ ಮೂಲಕನೇ ಸಂಚು ರೂಪಿಸೋದು, ಜೈಲಿನ ಮೂಲಕನೇ ಡೈರೆಕ್ಷನ್ ಕೊಡೋದು, ಅಲ್ಲಿಂದಲೇ ನಿಯಂತ್ರಣ ಮಾಡ್ತಕ್ಕಂಥದ್ದು, ಜೈಲಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ನವರಿಗೆ ಮಾಹಿತಿ ಇಲ್ಲ ಅಂತಂದ್ರೆ ನಂಬಕ್ಕಾಗೋದಿಲ್ಲ ಅಂತ ಅನ್ಸುತ್ತೆ. ನಾನು ಹಾಗಾಗಿ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಏನ್ ನಮ್ಮ ರಾಜ್ಯದಲ್ಲಿರುವಂಥವರು ಮುಖ್ಯಮಂತ್ರಿಗಳಾದಿಯಾಗಿ ಮುಖ್ಯಮಂತ್ರಿಗಳನ್ನೇನಾದ್ರು ಕೇಳಿದ್ರೆ I don't I know everything ಅಂತಾರೆ, ಎಲ್ಲ ಗೊತ್ತಿದೆ ಅಂತ. ನೀವು ಅದೇ ನೀವೇನಾದ್ರು ಹೋಮ್ ಮಿನಿಸ್ಟರ್ ಕೇಳಿದ್ರೆ I don't know what happening ಅಂತ ಹೇಳ್ತಾರೆ, ನಂಗೇನು ಗೊತ್ತಿಲ್ಲ, ಏನ್ ನಡೆದಿದೆ ಏನ್ ನಡೀತಾ ಇದೆ ಅನ್ನೋದನ್ನ ಅದು ಅವ್ರು ಹೇಳ್ತಾರೆ. ಇನ್ನ ನೀವು ಉಪಮುಖ್ಯಮಂತ್ರಿಗಳು ಕೇಳಿದ್ರೆ ಯಾವನ್ ಹೇಳ್ದನು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ. ಇದು ಈ ಪರಿಸ್ಥಿತಿ. ಉಪಮುಖ್ಯಮಂತ್ರಿಗಳು ನೈಟ್ ನಟ್ಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಮಗ್ನರಾಗಿದ್ದಾರೆ. ಗೃಹ ಸಚಿವರಿಗೆ ಅವ್ರ ಇಲಾಖೆ ಒಳಗೆ ಏನ್ ನಡೆದ್ರೂ ಗೊತ್ತಾಗಲ್ಲ. ನೀವು Belagavi incident what happened I don't know, ಏನಾಯ್ತು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ನ ನೀವು ಯಾವುದೇ ಪ್ರಕರಣ ಕೇಳಿದ್ರು ನನಗೆ ಇನ್ಫಾರ್ಮೇಶನ್ ಇಲ್ಲ, ಮಂಗಳೂರು ಪ್ರಕರಣ ಕೇಳಿದ್ರು I don't know ಅಂತ ಹೇಳ್ತಾರೆ. ಇನ್ನು ನೀವು ಸಿ ಎಂ ಕೇಳಿದ್ರೆ ಸಿ ಎಂಗೆ ಭೂತ ವರ್ತಮಾನ ಭವಿಷ್ಯ ಎಲ್ಲ ಗೊತ್ತಿರುವ ಸರ್ವಜ್ಞ ಅವರು, I know everything ಅಂತ ಅವ್ರು ಹೇಳ್ತಾರೆ, ಎಲ್ಲಾದ್ರ ಬಗ್ಗೆನೂ ಗೊತ್ತು ಅಂತ ಹೇಳಿ. ಅಂದ್ರೆ ಈ ಸ್ಥಿತಿಯಲ್ಲಿ ನಮ್ಮ ಇಂಟೆಲಿಜೆನ್ಸು ಏನಾಗಿದೆ? ನನಗನ್ಸುತ್ತೆ Internal security division I S D, ಅದಕ್ಕಾಗಿ ಒಂದು ವಿಭಾಗ ತೆರೆದಿದ್ದೀವಿ, internal security division. Internal security division ಬಿದ್ದು ಹೋಗಿದೆ. ಯಾವುದು ದಕ್ಷ ಅಧಿಕಾರಿಗಳು ಅಲ್ಲಿ ಇರಬೇಕಾಗಿತ್ತು, ಅದೊಂಥರ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡೋ ಮಾಡುವವರಿಗೆ ಒಂದು ಸೆಲ್ಟರ್ ಆಗಿದೆ. ಯಾರನ್ನಾರು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ I S ಟಿಗೆ ಹಾಕು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಕ್ಷ ಅಧಿಕಾರಿಗಳಿಗೆ ಸೂಕ್ತ ಸ್ಥಳಗಳು ಸಿಗ್ತಾ ಇಲ್ಲ. ಯಾಕೆಂದ್ರೆ ಈ ಸರ್ಕಾರದಲ್ಲಿ ರೇಟ್ ಕಾರ್ಡ್ನ ಆಧಾರದಲ್ಲಿ ಹಣ ಕಟ್ಟುವವರಿಗೆ ಪ್ರಮುಖ ಹುದ್ದೆಗಳು ಸಿಗೋದ್ರಿಂದ ಅದರಿಂದಾಗಿ ಇಂಟೆಲಿಜೆನ್ಸಿಯೂ ಫೇಲ್ಯೂರು, ಸರ್ಕಾರದ I S T security division ಕೂಡ ಒಂದು ವಿಫಲ ಆಗಿದೆ. ಇಂಟೆಲಿಜೆನ್ಸಿ I S T ಎರಡೂ ಕೂಡ ವಿಫಲ ಆಗಿದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಈ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ಈ ಸರ್ಕಾರಕ್ಕೆ ಗಂಭೀರತೆನೇ ಇಲ್ಲ ಅಂತ ಅನ್ಸುತ್ತೆ. ಭಯೋ ಭಯೋತ್ಪಾದಕ ಚಟುವಟಿಕೆಗಳನ್ನು ಕೂಡ ಇದು ಗಂಭೀರ ಅಲ್ಲದ ಪ್ರಕರಣಗಳ ರೀತಿಯಲ್ಲೇ ನೋಡುವ ಒಂದು ಮಾನಸಿಕತೆ ಇದೆಯೇನೋ ಅಂತೇಳಿ ಅವರ ವರ್ತನೆಗಳನ್ನು ನೋಡಿದಾಗ ನಮಗೆ ಅನುಮಾನ ಬರುತ್ತೆ. ಕುಕ್ಕರ್ ಬಾಂಬ್ ಬ್ಲಾಸ್ಟು ಅದು ಇವರಿಗೆ ಈ ಪಾರ್ಟಿ ಕಾಂಗ್ರೆಸ್ ಗಂಭೀರವಾದ ವಿಷಯನೇ ಅಲ್ಲ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟು ಅದು ಒಂದು ರೀತಿ ಏನೋ ಇಂಟರ್ನಲ್ ರಿಫ್ಟ್ ಅಂತ ತನಿಖೆಗೆ ಮುಂಚೆನೇ ಹೇಳಿಕೆ ಕೊಟ್ಟರು. ಇನ್ನೊಬ್ರು ಹೇಳಿದ್ರು, ಏ ಅದೇ ಬಾಂಬ್ ಗಿಂಬ್ ಏನೂ ಅಲ್ರಿ, ಅದೇನೋ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ತನಿಖೆ ಬರೋಕ್ಕಿಂತ ಮುಂಚೆನೆ ಈ ಬಾಂಬೆ ಅಲ್ಲ, ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಅನ್ನೋ ತರ ತೇಲಿಸಿ ಹೇಳಿಕೆಯನ್ನ ಕೊಡುವಂತ ಕೆಲಸ ಮಾಡಿದ್ರು. ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ ಇವರಿಗೆ ಭಯೋತ್ಪಾದಕ ಚಟುವಟಿಕೆ ಬಗ್ಗೆನೂ ಕೂಡ ಗಂಭೀರತೆ ಇಲ್ಲ ಅಂತ ಅನ್ಸುತ್ತೆ. ಗಂಭೀರತೆ ಇದ್ದಿದ್ರೆ ಒಬ್ಬ ಕನ್ವಿಕ್ಟೆಡ್ ಪ್ರಿಸ್ನರ್ಸ್ ಅವನಿಗೆ ಯಾವ ಸಂಪರ್ಕನೂ ಇರಬಾರ್ದು. ಆದ್ರೆ ಕನ್ವಿಕ್ಟೆಡ್ ಪ್ರಿಸನರ್ಸ್ಗೆ, ಅದರಲ್ಲೂ ಭಯೋತ್ಪಾದಕ ಚಟುವಟಿಕೆಯ ಮೇಲೆ ಬಂಧನಕ್ಕೊಳಗಾಗಿ ಜೈಲು ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಒಬ್ಬ ಜೀವಾವಧಿ ಕೈದಿಗೆ ಮೊಬೈಲು ಸಿಗುತ್ತೆ, ಎಲ್ಲ ವಸ್ತುಗಳು ಸಿಗ್ತವೆ, ಅವನು ಅಲ್ಲೇ ಮೀಟಿಂಗ್ ಮಾಡುವಷ್ಟರ ಮಟ್ಟಿಗೆ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತಂದ್ರೆ ಈ ಸರ್ಕಾರಕ್ಕೆ ಗಂಭೀರತೆ ಇದೆ ಅಂತ ಹೇಳಿ ಅನ್ಸೋದಿಲ್ಲ. ಇವರು ಒಂದು ರೀತಿಯಲ್ಲಿ ಇವರ ರಾಜಕೀಯ ಚಟುವಟಿಕೆಗಳನ್ನ ಟೂರಿಂಗ್ ಟೆಂಟ್ ಮಾಡ್ಕೊಳ್ಳೋದ್ರೊಳಗೆ ಬ್ಯುಸಿಯಾಗಿದ್ದಾರೆ. ಹಿಂದೆಲ್ಲ ನಾಟಕದ ಟೆಂಟ್ಗಳು ಸಂತೆ ಎಲ್ಲಿ ನಡೀತಾ ಅಲ್ಲಿಗೆ ಟೆಂಟು ಶಿಫ್ಟ್ ಆಗವು. ಅದು ಬುಧವಾರ ಒಂದು ಊರಿನಲ್ಲಿ ಟೆಂಟು, ಹರಪನಹಳ್ಳಿನಲ್ಲಿ ಬುಧವಾರ ಇದ್ರೆ ಅದರ ಮುಂದಿನ ವಾರದಲ್ಲಿ ಕೊಪ್ಪಳದಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ರಾಯಚೂರಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ಕಲಬುರಗಿಲಿರೋರು. ಹಾಗೆ ಈ ಇವರ ನಾಟಕದ ಟೆಂಟು, ಕಾಂಗ್ರೆಸ್ನವ್ರ ನಾಟಕದ ಟೆಂಟು ಒಂದು ವಾರ ಮೈಸೂರಲ್ಲಿರುತ್ತೆ, ಅಲ್ಲಿಂದ ಶಿಫ್ಟ್ ಆಗಿ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಶಿಫ್ಟ್ ಆಗಿ ದೆಹಲಿಗೆ ಹೋಗುತ್ತೆ, ಆ ದೆಹಲಿಯಿಂದ ಶಿಫ್ಟ್ ಆಗಿ ಇನ್ನೊಂದು ವಾರಕ್ಕೆ ಮತ್ತೆ ಕಲಬುರಗಿಗೆ ಬಂದು ಟೆಂಟ್ ಶಿಫ್ಟ್ ಆಗುತ್ತೆ. ಈ ತರ ಟೆಂಟ್ ಶಿಫ್ಟ್ ಆಗ್ತಾ ಇದೆ. ರಾಜಕೀಯ ಅಸ್ಥಿರತೆಯಲ್ಲಿ ಗಂಭೀರವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಮಾನಿಟರ್ ಮಾಡೋರು, ಗೈಡ್ ಮಾಡೋರು, ಆಡಳಿತ ಅಂತಕ್ಕಂಥದ್ದು ಬಿದ್ದು ಹೋಗಿದೆ. ಆಡಳಿತ ಅಂತ ಬಿದ್ದೋಗಿರೋ ಕಾರಣಕ್ಕೆ ಇಂಟೆಲಿಜೆನ್ಸ್ನವ್ರು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋರು ಅದು ಯಾರಿಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರೇನೋ ಹೇಳಕ್ ಮುಂಚೆನೆ ನಮ್ಮ ಮುಖ್ಯಮಂತ್ರಿ I know everything ಅಂದ್ಬಿಡ್ತಾರೆ. ಇನ್ನೇನು ಮುಖ್ಯಮಂತ್ರಿಗಳಿಗೆಲ್ಲ ಗೊತ್ತಿದೆಯಲ್ಲ ಅಂತ ಇಂಟೆಲಿಜೆನ್ಸ್ನವರು ಏನೋ ಸೂಪರ್ ಪವರ್ ಇರಬೇಕು ಮುಖ್ಯಮಂತ್ರಿಗಳಿಗೆ ಅಂತ ಹೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇನ್ನ ಗೃಹ ಸಚಿವರಿಗೆ ಹೇಳಿದ್ರೂ ಉಪಯೋಗ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೇನು ಇನ್ಫಾರ್ಮೇಶನ್ ಅವ್ರಿಗೆ ಕೊಡೋದೇ ಇಲ್ಲ. ಹಾಗಾಗಿ I don't know anything ಅಂತ ಅವರು ಗೃಹ ಸಚಿವರು ಹೇಳ್ತಾರೆ. ಇನ್ನ ನಂಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಬ್ಯುಸಿಯಾಗಿರೋ ಉಪಮುಖ್ಯಮಂತ್ರಿಗಳಿಗೆ ಹೇಳಿರ್ ಕಷ್ಟ ಅನ್ನುವಂಥ ಒಂದು ಅಪಾಯದ ಸ್ಥಿತಿಯಲ್ಲಿ ಯಾರೂ ಹೇಳೋರೆ ಕೇಳೋರೆ ಇಲ್ಲೇ ಇರುವಂಥ ಪರಿಸ್ಥಿತಿಯಲ್ಲಿ ಆಡಳಿತ ಇದೆ ಅಂತಕ್ಕಂಥದ್ದು ನನ್ನ ಅನುಮಾನ. ಕಳೆದ ಒಂದು ಹಲವಾರು ತಿಂಗಳನ್ನ ನಾವು ಅವಲೋಕನ ಮಾಡಿದ್ರೆ ಒಳ್ಳೆ ಕಾರಣಕ್ಕೆ ಕರ್ನಾಟಕ ಸುದ್ದಿ ಆಗಲೇ ಇಲ್ಲ, ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ. ಅದು ಗ್ಯಾಂಗ್ ರೇಪ್ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ, ಕಾಲ್ ತುಳಿತದ ಕಾರಣಕ್ಕೆ ಸುದ್ದಿ ಆಯಿತು. ಒಳ್ಳೆ ಕಾರಣಕ್ಕೆ ಕೊಲೆ, ಈ ತರ ಸಾರ್ವಜನಿಕ ರೂಪದಲ್ಲಿ ಹತ್ಯೆ, ಇಂಥ ಕಾರಣಕ್ಕೆ ಸುದ್ದಿ ಆಗ್ತಿರೋದು, ಆತ್ಮಹತ್ಯೆ ಕಾರಣಕ್ಕೆ ಸುದ್ದಿ ಆಗ್ತಿರೋದು ಕರ್ನಾಟಕಕ್ಕೆ ಒಳ್ಳೆಯ ಸಂಗತಿ ಅಲ್ಲ. ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ನೋಡಿ, ಈ ಈ ಬೆಂಗಳೂರು ಕೋಲಾರದ ಐದು ಕಡೆ ಎನ್ಐ ಭರ್ಜರಿ ದಾಳಿ, ಉಗ್ರರ ಜೈಲು ಜಾಲಕ್ಕೆ ಶಾಕ್. ಇದು ಅಲ್ಲಿ ಗೊತ್ತಾಗುತ್ತೆ, ಜೈನು ಜೈಲು ಜಾಲಕ್ಕೆ ಶಾಕ್ ಅಂತ ಎನ್ಐಎಗೆ. ನಿಮ್ಗೆ ಯಾಕೆ ಗೊತ್ತಾಗಲ್ಲ? ನಿಮ್ಗೇನಾಗಿದೆ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಆಡಳಿತ ವ್ಯವಸ್ಥೆಗೆ, ನಿಮ್ಮ ಇಂಟೆಲಿಜೆನ್ಸಿಗೆ ಅನ್ನುವ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಆಡಳಿತ ನಡ್ಸಕ್ ಆಗದೇ ಇದ್ರೆ ಅಧಿಕಾರ ಬಿಟ್ಟು ತೊಲಗಿ. ನಿಮ್ಮಿಂದ ರಾಜ್ಯ ಹಾಳಾಗೋದು ಬೇಡ, ನಿಮ್ಮಿಂದ ದೇಶ ಹಾಳಾಗೋದು ಬೇಡ, ಕರ್ನಾಟಕ ರಾಜ್ಯ ಉಗ್ರರ ತಾಣವಾಗಿ ಬದಲಾಗೋದು ಬೇಡ. ಒಂದು ಜೈಲಿನಲ್ಲಿ ಏನ್ ನಡೀತಾ ಇದೆ ಅನ್ನೋ ಅಂತ ಮಾನಿಟರ್ ಮಾಡೋಕ್ಕಾಗಲ್ಲ ಅಂದ್ರೆ ಇನ್ನು ರಾಜ್ಯನೇ ನೀವು ಮಾನಿಟರ್ ಮಾಡ್ತೀರಿ? ಬರೀ ಬೆಂಗಳೂರಿನ ಜೈಲಿನಲ್ಲೇ ಈ ಪರಿಸ್ಥಿತಿ ಇದ್ರೆ ಇನ್ನು ಬೇರೆ ಬೇರೆ ಜೈಲುಗಳಲ್ಲಿ ಇನ್ಯಾವ ಪರಿಸ್ಥಿತಿ ಇದೆ? ಹೈ ಪ್ರೊಫೈಲ್ ಕೇಸ್ಗಳದ್ದೇ ಈ ಪರಿಸ್ಥಿತಿ ಆದ್ರೆ ಇನ್ನು ಬಾಕಿ ಕಡೆಗಳ ಕೆಳಗಡೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ನೀವು ಹೆಂಗ್ ಮಾನಿಟರ್ ಮಾಡ್ತೀರಿ? ಎನ್ ಐ ಎಗೆ ಏನು ನೆಟ್ವರ್ಕ್ ಇಡೀ ರಾಜ್ಯದಲ್ಲಿ ಇಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಇಲ್ಲ. ನಿಮಗೆ I S T ಇದೆ, ನಿಮಗೆ ಇಂಟೆಲಿಜೆನ್ಸ್ ಇದೆ, ಇಡೀ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಇಂಟೆಲಿಜೆನ್ಸ್ ನೆಟ್ವರ್ಕ್ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ದು ಈ ಗಂಭೀರವಾಗಿ ತಗೊಂಡಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಬೇಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ನೋಡಿ, ಏಳು ತಿಂಗಳಲ್ಲಿ ಮುನ್ನೂರ ನಲವತ್ತು ಅತ್ಯಾಚಾರದ ಪ್ರಕರಣಗಳು. ಇದನ್ನು ಒಳ್ಳೆ ಸುದ್ದಿನ ಇದು? ನೆಲಮಂಗಲದಲ್ಲಿ ಅತ್ಯಾಚಾರ, ಮಂಗಳೂರಿನಲ್ಲಿ ಅತ್ಯಾಚಾರ ಅಂತ ಕೇಳೋದು ಒಂದು ಒಳ್ಳೆ ಸುದ್ದಿಗಳು ಸುದ್ದಿನ ಇದು? ಈ ತರದ್ದು ಸುದ್ದಿ ಕಾರಣಕ್ಕೆ, ಇದೇ ಸುದ್ದಿ ಕಾರಣಕ್ಕೆ ಹೆಸರಾಗ್ತಿರ್ತಕ್ಕಂಥದ್ದು ಕರ್ನಾಟಕ ದುರದೃಷ್ಟಕರ. ಒಂದು ಈ ಸರ್ಕಾರದ ಭ್ರಷ್ಟಾಚಾರದ ಕಾರಣಕ್ಕೆ ಸುದ್ದಿಯಾಗಿದೆ, ಇಲ್ಲ ಬೆಲೆ ಏರಿಕೆ ಕಾರಣಕ್ಕೆ ಸುದ್ದಿಯಾಗಿದೆ, ಇಲ್ಲ ಅತ್ಯಾಚಾರ, ಹತ್ಯೆ, ಉಗ್ರ ಚಟುವಟಿಕೆ ಇಂಥ ಕಾರಣಕ್ಕೆ ಸುದ್ದಿ ಆಗ್ತಿರ್ತಕ್ಕಂಥದ್ದು ದುರದೃಷ್ಟಕರ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕಳೆದ ಕೆಲವು ದಿನಗಳಿಂದಲೇ ಚೀಫ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ, ಕ್ರೈಮ್ ರೇಟ್ ಬಹಳ ಕಡಿಮೆ ಆಗಿದೆ ಅಂತ ಹೇಳಿ.
ತಂಬೆನ್ ತಾನೇ ತಾವೇ ತಟ್ಕೊಳ್ತಿದ್ದಾರ? ಇದೆಲ್ಲ ಕ್ರೈಮ್ ಕ್ರೈಮ್ ಅಲ್ವಾ ಇದು? ಆತ್ಮಹತ್ಯೆನಲ್ಲೂ ದಾಖಲೆ, ಹತ್ಯೆಯಲ್ಲೂ ದಾಖಲೆ. ಕ್ರೈಮ್ ರೇಟ್ ಹೆಂಗ್ ಕಡಿಮೆ ಆಗತ್ತೆ? ದರೋಡೆ ಪ್ರಕರಣಗಳು, ಬೀದರ್ನಲ್ಲಿ ದರೋಡೆ ಪ್ರಕರಣ ಆಯಿತು, ಮಂಗಳೂರಿನಲ್ಲಿ ದರೋಡೆ ಪ್ರಕರಣ ಆಯಿತು, ಕಲಬುರಗಿನಲ್ಲಿ ದರೋಡೆ ಪ್ರಕರಣ ಆಯಿತು. ಈ ತರದ ದರೋಡೆ ಪ್ರಕರಣಗಳನ್ನು ನೀವು ಹಿಂದೆ ಯಾವಾಗ ಕೇಳಿದ್ ಹೇಳಿ? ಎ ಟಿ ಎಂಗೆ ಹಣ ತಗೊಂಡು ಹೋಗ್ತಿರ್ಬೇಕಾದ್ರೆ ಹಾಡು ಹಗಲೇ ಗುಂಡು ಹಾಕಿ ಕೊಂದು ಲೂಟಿ ಮಾಡ್ಕೊಂಡು ಹೋದ್ರು. ಇದೆಲ್ಲ ಯಾವಾಗ ನಡೆದಿತ್ತು? ಇಲ್ಲಿ ಅಲ್ಲಿ ಇದನ್ನ ಯಾವ ಪ್ರಮಾಣದಲ್ಲಿ ಇವರು ಸಮರ್ಥನೆ ಮಾಡ್ಕೊಳ್ತಾರೆ? ಯಾಕೆ ಸಮರ್ಥನೆ ಮಾಡ್ಕೊಳ್ತಾರೆ? ಹೆಂಗ್ ಸಮರ್ಥನೆ ಮಾಡ್ಕೊಳ್ತಾರೆ?
ಅಂಕಿಅಂಶಗಳು.
ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಕೆಲವು ಸತ್ಯ ಹೇಳಿದ್ರೆ ಅವ್ರಿಗೆ ಸಂಕಟ ಆಗತ್ತೆ. ಇವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ ಅಂತ ಹೇಳಿದ್ನಲ್ಲ ನಾನು. ಜನ ಸತ್ತಾಗ ಮಸಾಲೆ ದೋಸೆ ತಿಂತಿರ್ತಾರೆ. ಅಂದ್ರೆ ಒಂದು ಮಾನವತೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಏನ್ ನಮಗೇನ್ ಸಂಬಂಧ ಇಲ್ಲ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಸರ್, ಈಗ ಸರ್ಕಾರ ಅಂದ್ರೆ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅಂತೆಲ್ಲ ಬಿಜೆಪಿ ಸಾಕಷ್ಟು ಭವಿಷ್ಯ ಹೇಳಿದೆ. ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಎಲ್ಲ ಭವಿಷ್ಯವಾಣಿಯು ಕೂಡ ಸುಳ್ಳು ಅಂತ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿ ಹೇಳಿದ್ದಾರೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗ್ತೇನೆ, ಹೈಕಮಾಂಡ್ ಕೂಡ ಇದನ್ನು ಸ್ಪಷ್ಟಪಡಿಸಿದೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಈ ಪ್ರಶ್ನೆ ಬಿಜೆಪಿ ಎತ್ತಿದ್ದಲ್ಲ. ಈ ಸರ್ಕಾರ ಬಂದ್ ಮೂರು ತಿಂಗಳಿಗೆ ಡಿ ಕೆ ಸುರೇಶ್ ಯಾವುದೋ ಒಂದು ವಿಷ ಸಂದರ್ಭದಲ್ಲಿ ಒಳಗೇನು ಒಪ್ಪಂದ ಆಗಿದೆ ಅನ್ನೋದು ಹೈಕಮಾಂಡಿಗೆ, ಸಿಎಂಗೆ, ಡಿ ಸಿ ಎಂಗೆ ಗೊತ್ತು ಅಂತ ಹೇಳಿದ ಸಂದರ್ಭದಿಂದ ಶುರುವಾಯ್ತು ಈ ಚರ್ಚೆ.
ಈ ಶಿವಗಂಗಾ ಬಿಜೆಪಿಯವರ, ಶಿವಗಂಗಾ ಎಂಥದ್ದು ಹೊನ್ನಾಳಿಯ ಚನ್ನಗಿರಿಯ ಶಾಸಕರು ಬಿಜೆಪಿಯವರ?
ಚೆನ್ನಾಗಿದೆ.
ನಾವೇ ಹೇಳಿದ್ದು. ದೇಶಪಾಂಡೆ ಅವರು ಬಿಜೆಪಿಯವರ? ಹಾ, ನಾಸಿ ಎಂಥದ್ದು ಎಂತ
ರಾಮನಗರ.
ಹಾ ಇಕ್ಬಾಲ್ ಹುಸೇನ್ ಬಿಜೆಪಿಯವರ? ಇದೆಲ್ಲ ಯಾರು? ನಾವೆತ್ತಿದ ಪ್ರಶ್ನೆ ಅಲ್ಲ ಇದು. ಐದು ವರ್ಷ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ. ನಾವು ಎತ್ತೆರೆದು ನಿಮಗೆ ಭ್ರಷ್ಟಾಚಾರ ಮಾಡಕ್ಕೆ ಅಧಿಕಾರ ಕೊಟ್ಟಿಲ್ಲ, ಬೆಲೆ ಏರ್ಸಕ್ಕೆ ಅಧಿಕಾರ ಕೊಟ್ಟಿಲ್ಲ, ಒಳ್ಳೆ ಆಡಳಿತ ಕೊಡಿ ಅಂತ ಅಧಿಕಾರ ಕೊಟ್ಟಿದ್ದಾರೆ. ನೀವು ಮಾಡ್ತಿರೋದೇನೋ ಭ್ರಷ್ಟಾಚಾರ, ನೀವು ಮಾಡ್ತಿರೋದು ಬೆಲೆ ಏರಿಕೆ. ಜನ ನಿಮ್ಮ ಭ್ರಷ್ಟಾಚಾರದಿಂದ ಸಂಕಷ್ಟಕ್ಕೊಳಗಾಗಿದ್ದಾರೆ, ನಿಮ್ಮ ಬೆಲೆ ಏರಿಕೆಯಿಂದ ಸಂಕಷ್ಟಕ್ಕೊಳಗಾಗಿದ್ದಾರೆ. ನೀವು ಆ ವಿಷಯಾಂತರ ಮಾಡೋದಕ್ಕೆ ಕ್ರಾಂತಿಯಾಗತ್ತೆ ಅಂತ ರಾಜಣ್ಣ ತಾನೇ ಹೇಳಿದ್ದು, ಕೆ ಎನ್ ರಾಜಣ್ಣ ಅವರೇ ತಾನೇ ಹೇಳಿದ್ದು. ಅವರೇನು ಬಿಜೆಪಿಯವರ? ನೀವು ವಿಷಯಾಂತರ ಮಾಡಕ್ ಹೇಳ್ತೀರೋ, ಸುದ್ದಿಲಿರೋಕ್ ಹೇಳ್ತೀರೋ, ಅಥವಾ ಜನ ಗಂಭೀರವಾದ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದಾರಲ್ಲ ಅದು ಗೊತ್ತಾಗಬಾರ್ದು. ನೋಡಿ, ಪೌರ ಕಾರ್ಮಿಕರ ಚಳವಳಿ, ಆ ಅನ್ನಭಾಗ್ಯದ ಅಕ್ಕಿ ಸರಬರಾಜು ಮಾಡೋರಿಗೆ ನಾಲ್ಕು ತಿಂಗಳು ಹಣನೇ ಕೊಡದೆ ಅವ್ರು ಸ್ಟ್ರೈಕ್ ಮಾಡಿ ಬಿಲ್ ಮಾಡಿಸ್ಕೊಳ್ಬೇಕಾದ ಪರಿಸ್ಥಿತಿ ಬಂತು. ಅತಿಥಿ ಶಿಕ್ಷಕರ ಚಳವಳಿ, ಆಶಾ ಕಾರ್ಯಕರ್ತರ ಚಳವಳಿ, ಅಂಗನವಾಡಿ ಶಿಕ್ಷಕರ ಚಳವಳಿ, ಹೀಗೆ ಈ ತರ ಎಲ್ಲರೂ ಚಳವಳಿ ದಾರಿನ ಯಾಕೆ ಹಿಡಿದಿದ್ದಾರೆ? ನೀವು ಇದ್ರ ನಡುವೆ ನಾನೇ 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 ಅಂತ ಹೇಳ್ತೀರಿ. ನಾನೇ ಅಂದಾಗೆಲ್ಲ ಸ್ವಲ್ಪ ಜಾಸ್ತಿ ಅನುಮಾನ ಶುರುವಾಗುತ್ತೆ ಅಷ್ಟೇ.
ಸರ್, ಎಚ್ ಕೆ ಪಾಟೀಲ್ ನಿನ್ನೆ ಹೇಳಿದ್ದಾರೆ, ಪ್ರತಿ ತಿಂಗಳು ನಾವು ಜನಸಾಮಾನ್ಯರಿಗೆ ಐದು ಸಾವಿರ ರೂಪಾಯಿ ಕೊಡ್ತೀವಿ, ಇದಕ್ಕಿಂತ ದೊಡ್ಡ ಕ್ರಾಂತಿಯನ್ನು ಬಡತನ ನಿರ್ಮೂಲನೆ ಮಾಡಿ ಅಂತ ಹೇಳ್ತಾರೆ. ಬಡತನ ನಿರ್ಮೂಲನೆ ಆಗಿದೆ ಕರ್ನಾಟಕದಲ್ಲಿ, ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಕೊಡ್ತೀವಿ ಜನಸಾಮಾನ್ಯರಿಗೆ.
ಎಚ್ ಕೆ ಪಾಟೀಲ್ರೇ, ಯಾವ್ಯಾವ್ದ್ರ ಬೆಲೆ ಏರಿಸಿದಿರಿ ಅನ್ನೋದ್ರ ಪಟ್ಟಿ ಹೇಳ. ಪಾಣಿ ಬೆಲೆ ಹದಿನೈದು ರೂಪಾಯಿ ಇತ್ತು, ಇವತ್ತು ಮೂವತ್ತು ರೂಪಾಯಿ ಕೊಡಬೇಕು. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಮಾರ್ಕೆಟಲ್ಲಿ ಇದೆಯಾ? ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಕೊಡಬೇಕು ಒಂದು ಸ್ಟಾಂಪ್ ಪೇಪರಿಗೆ. ಮೂವತ್ತು ಸಾವಿರ ರೂಪಾಯಿಗೆ ಟ್ರಾನ್ಸ್ಫಾರ್ಮರ್ ಸಿಗ್ತಾ ಇತ್ತು ರೈತನಿಗೆ, ಇವತ್ತು ಮೂರು ಲಕ್ಷ ಕಟ್ಟಬೇಕು ಒಂದು ಟ್ರಾನ್ಸ್ಫಾರ್ಮರ್ಗೆ. ಒಂದು ಕಂಬ ಹಾಕಿಸ್ಕೊಳ್ಳಕ್ಕೆ ಹದಿನೈದು ಸಾವಿರ ಕಟ್ಟಬೇಕು. ಮುಂಚೆ ಮೂವತ್ತು ಸಾವಿರದೊಳಗೆ ಕಂಬನೂ ಟ್ರಾನ್ಸ್ಫಾರ್ಮರ್ ಎಲ್ಲ ಹಾಕೋರು. ಒಂದು ಕಂಬಕ್ಕೆ ಹದಿನೈದು ಸಾವಿರ, ಹತ್ತು ಕಂಬ ಹಾಕಬೇಕು ಅಂದ್ರೆ ಒಂದೂವರೆ ಲಕ್ಷ ಕಟ್ಟಬೇಕು.
ಡೀಸೆಲ್ ಎರಡು ಸರಿ ಸೆಸ್ ಏರ್ಸಿದ್ರಿ, ಐದು ರೂಪಾಯಿ ತೊಂಬತ್ತೈದು ಪೈಸೆ ಒಟ್ಟು ನೀವು ಸೆಸ್ ಹಾಕಿದ್ದು ಡೀಸೆಲ್ ಬೆಲೆ. ಪೆಟ್ರೋಲ್ ಮೇಲೆ ಮೂರು ರೂಪಾಯಿ ತೊಂಬತ್ತು ಪೈಸೆ ಏರಿಕೆ ಮಾಡಿದ್ರಿ ಸೆಸ್ನ.
ಹಾಲು,
ಹಾಲಿನ ಬೆಲೆ ಏರಿಕೆ ಮಾಡಿದ್ರಿ. ಆಲ್ಕೋಹಾಲ್ ಬೆಲೆ ನೀವೇ ಸ್ಲ್ಯಾಬ್ ಮಾಡಿ, ನಾಲ್ಕು ಸ್ಲ್ಯಾಬ್ ಮಾಡಿ ಆಲ್ಕೋಹಾಲ್ ದರನ ಏರಿಕೆ ಮಾಡಿದ್ರಿ. ಅಡಿಗೆ ಎಣ್ಣೆ ದರದಿಂದ ಹಿಡಿದು ಎಲ್ಲ ಎಣ್ಣೆನೂ ಏರಿಸಿದ್ರಿ ನೀವು. ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡಬೇಕು, ಮುಂಚೆ ಐದು ರೂಪಾಯಿ. ವೂಂಡ್ ಸರ್ಟಿಫಿಕೇಟಿಗೂ ಕಾಸು ಕೊಡಬೇಕು ಈ ಸರ್ಕಾರದಲ್ಲಿ. ಇದೆಲ್ಲ ಬೆಲೆ ಏರಿಕೆ ಶಾಂಪಲ್ಲು. ಇನ್ನೂ ಬಹಳ ಇದೆ ಪಟ್ಟಿ. ವಿದ್ಯುತ್ ದರನೂ ಏರಿಕೆ ಮಾಡಿದ್ರಿ, ಬಸ್ ದರನೂ ಏರಿಕೆ ಮಾಡಿದ್ರಿ. ಯಾವುದನ್ನು ಬಿಟ್ಟಿದ್ದೀರಿ ಹೇಳಿ ನೀವು?
ಮೆಟ್ರೋ,
ಮೆಟ್ರೋ ದರನೂ ಏರಿಕೆ ಮಾಡಿದ್ರಿ. ಯಾವುದ್ರ ದರನೂ ಏರಿಕೆ ಮಾಡದೆ ಬಿಟ್ಟಿಲ್ಲ ನೀವು. ಈಗ ನೀವು ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಅರವತ್ತ ಒಂಬತ್ತು ವಿವಿಧ ಅಗತ್ಯ ವಸ್ತುಗಳ ದರ ಏರಿಕೆ ಮಾಡಿದಿರಿ. ಒಂದು ಎರಡಲ್ಲ, ಅರವತ್ತೊಂಬತ್ತು ವಿವಿಧ ಅಗತ್ಯ ವಸ್ತುಗಳ ದರ ಏರಿಕೆ ಮಾಡಿದಿರಿ. ಆ ಪಟ್ಟಿ ನಮ್ಮ ಹತ್ರ ಇದೆ. ನೀರಿನ ದರನೂ ಏರಿಕೆ ಮಾಡಿದ್ರಿ.
ಕಸ,
ಕಸಕ್ಕೂ ಹೆಚ್ಚುವರಿ ಸೆಸ್ಸು.
ಸ್ಟೂಡೆಂಟ್ಸ್ ಫೀಸ್.
ಬಿತ್ತನೆ ಬೀಜ, ರೈತರ ಬಿತ್ತನೆ ಬೀಜದ ದರವನ್ನು ಏರಿಕೆ ಮಾಡಿದ್ರಿ ಎಚ್ ಕೆ ಪಾಟೀಲ್ರೆ. ರೈತನ ಬಿತ್ತನೆ ಬೀಜದ ದರ ಯಾವಾಗಲೂ ನಲವತ್ತು ಅರವತ್ತು ಪ್ರತಿಶತ ಏರಿಕೆ ಆಗಿರಲಿಲ್ಲ. ಈ ಸರ್ಕಾರ ಬಂದ ಮೇಲೆ ರೈತನ ಬಿತ್ತನೆ ಬೀಜದ ದರದ ಏರಿಕೆಯೂ ಆಗಿದೆ. ಅದನ್ನು ನೋಡಿದಾಗ ನಿಮಗೆ ಜನ ಏನ್ ಹೇಳ್ತಾರೆ ಕೇಳ್ರಿ. ಜನ ಹೇಳ್ತಾ ಇದ್ದಾರೆ ಸುಲಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಬಿ ಖಾತೆ ಹೆಸರಿನಲ್ಲಿ ಸುಲಿಗೆ ಮಾಡಕ್ ಹೊರಟಿದ್ದೀರಿ. ಬಿ ಖಾತೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಆದ್ರೆ ಅದ್ರ ಹೆಸರಿನಲ್ಲಿ ಮತ್ತೆ ಸುಲಿಗೆ, ಅದಕ್ಕೊಂದು ಟ್ಯಾಕ್ಸ್. ಅವನು ಯಾರೋ ಔರಂಗಜೇಬನ್ ಕಾಲದಲ್ಲಿ ಜಜಿಯಾ ಅಂತ ಒಂದು ತಲೆಗಂದಾಯ ಹಾಕಾರಂತಲ್ಲ, ಅದೊಂದು ಬಾಕಿ ಇದೆ ನಿಮಗೆ, ಅದೊಂದು ಹಾಕೋದೊಂದು ಬಾಕಿ ಇದೆ.
ನಮ್ಮ ಶ್ರೀಗಳ ಒಂದು ಹೇಳಿಕೆ ಕೊಟ್ಟಿದ್ರು ಇತ್ತೀಚೆಗೆ, ತಾವು ಗಮನಿಸಿರ್ಬೋದು. ಅಂದ್ರೆ ಈ ಗ್ಯಾರಂಟಿಯಿಂದಾಗಿ ಎಲ್ಲರೂ ಕೂಡ ಸೋಂಬೇರಿಗಳಾಗ್ತಾ ಇದ್ದಾರೆ ಅಂತ. ಅದಕ್ಕೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ, ಎರಡ್ ಸಾವಿರ ರೂಪಾಯಿ ಒಂದು ಕುಟುಂಬನೇ ನಡೆಯುತ್ತೆ ಇವತ್ತಿನ ಕಾಲದಲ್ಲಿ.
ಸ್ವಲ್ಪ ಭೂಮಿಗಿಳಿದು ಕೆಳಗಡೆ ನೋಡ್ಲಿ, ಉದ್ಯೋಗ ಸೃಷ್ಟಿ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿದ್ರೆ ಬದುಕು ಬದಲಾಗತ್ತೆ. ಮುಖ್ಯಮಂತ್ರಿಗಳು ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗಿಬಿಟ್ಟಿದ್ದಾರೆ, ಭೂಮಿ ಸಂಪರ್ಕ ಕಳ್ಕೊಂಡ್ಬಿಟ್ಟಿದ್ದಾರೆ. ಕೆಳಗಡೆ ಏನ್ ನಡೀತಾ ಇದೆ ಅನ್ನೋದು ಹೋಗ್ಲಿ, ತನ್ನ ಪಕ್ಷದೊಳಗೆ ಏನ್ ನಡೀತಾ ಇದೆ ಅನ್ನೋದು ಅವರಿಗೆ ಇನ್ಫಾರ್ಮೇಶನ್ ಇಲ್ಲ. ಜನಸಾಮಾನ್ಯರು ಏನ್ ಮಾತಾಡ್ಕೊಳ್ತಾರೆ ಅಂತ ಇನ್ಫಾರ್ಮೇಶನ್ ಹೇಗಿರಕ್ಕೆ ಸಾಧ್ಯ ಅವರಿಗೆ?
Siddaramaiah has disconnected. ಅವ್ರಿಗೆ ಜನರ ಜೊತೆಗೆ ಸಂಪರ್ಕನೇ ಇಲ್ಲ. ಅವರಿಗೆ ಹೊಗಳು ಭಟ್ರು ಸುತ್ಕ ಸುತ್ತ ಸುತ್ಕೊಂಡ್ಬಿಟ್ಟಿದ್ದಾರೆ. ಆ ಹೊಗಳು ಭಟ್ರು ಸುತ್ಕೊಂಡಿರೋದ್ರಿಂದ ಸತ್ಯ ಏನು ಅಂತ ಅವರಿಗೆ ಅರ್ಥ ಆಗ್ತಿಲ್ಲ. ಆ ಹೊಗಳು ಭಟ್ರು ಹೇಳೋದು ಮಾತ್ರ ಕಿವಿಗೆ ಬೀಳ್ತಾ ಇದೆ. ಎಲ್ಲರೂ ಅಧಿಕಾರದಲ್ಲಿದ್ದಾಗ ಇಂದ್ರ ಚಂದ್ರ ದೇವೇಂದ್ರ ಅಂತಲೇ ಹೇಳೋದು, ಕೆಳಗೆ ಬಿದ್ದಾಗಲೇ ಹಣೆ ಬರ ಗೊತ್ತಾಗೋದು. ಆದ್ರಿಂದಾಗಿ ಅವರು ಡಿಸ್ಕನೆಕ್ಟ್ ಆಗಿದ್ದಾರೆ. ಅವರಿಗೆ ಜನಸಾಮಾನ್ಯರ ಏನೋ ಅವ್ರ ನಾಡಿ ಮಿಡ್ತಾ ಅವರಿಗೆ ಅರ್ಥವೇ ಆಗ್ತಿಲ್ಲ.
ಸಿದ್ದರಾಮಯ್ಯ ಅವರ ಸ್ಪಷ್ಟನೆ ಬಳಿಕವೂ ಕೂಡ ಈ ಕ್ರಾಂತಿ ಆಗುತ್ತೆ ಅಂತೀರಾ, ಏನಿಲ್ಲ ಅಂತೀರಾ?
ನಮ್ಗೇನ್ ಸಂಬಂಧ ರೀ? ನಮಗೆ ನಮ್ಮ ಕಳಕಳಿ ಇರೋದು ಭ್ರಷ್ಟಾಚಾರದ. ನಿಮ್ ಭ್ರಷ್ಟಾಚಾರ ನಿಲ್ಲಿಸಿ, ನಿಮ್ಮ ಬೆಲೆ ಏರಿಕೆ ನಿಲ್ಲಿಸಿ. ನಿಮ್ಮನ್ನು ಅಧಿಕಾರಕ್ಕೆ ಕೂರಿಸಿರೋದು ಭ್ರಷ್ಟಾಚಾರ ನಡೆಸಕ್ಕಲ್ಲ, ನಿಮ್ಮ ಅಧಿಕಾರಕ್ಕೆ ಕೂರಿಸಿರೋದು ಬೆಲೆ ಏರಿಸೋದಕ್ಕಲ್ಲ. ಗ್ಯಾರಂಟಿ ಅನ್ನೋದು ಭ್ರಷ್ಟಾಚಾರಕ್ಕಿರೋ ಲೈಸೆನ್ಸ್ ಅಲ್ಲ. ನಮ್ ಕನ್ಸರ್ನ್ ಅಷ್ಟೇ.
ಅಭಿವೃದ್ಧಿ.
ಅಭಿವೃದ್ಧಿ ನಿಂತು ನೀರಾಗಿದೆ ಅನ್ನೋ ಆರೋಪ ನಮ್ಮ ಆರೋಪನ?
ಕಾಂಗ್ರೆಸ್.
ಕಾಂಗ್ರೆಸ್ನವರ ಆರೋಪ, ಬಸವರಾಜ ರಾಯರೆಡ್ಡಿ ಆರೋಪ, ಮನೆಗೆ ಹಣ ಕೊಟ್ಟವರಿಗೆ ಮನೆ ಅನ್ನೋದು ನಮ್ಮ ಆರೋಪನ? ಬಿ ಆರ್ ಪಾಟೀಲ್ ಆರೋಪ. ಈಡ್ಗಾಯಿ ಹೊಡೆದು ಎರಡು ವರ್ಷ ಆಯ್ತು, ಇನ್ನು ಕೆಲಸ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದ ಆರೋಪ ರಾಜು ಕಾಗೆ ಆರೋಪ.
ಮಂತ್ರಿಗಳ ಬಗ್ಗೆ ದೂರು.
ನಿಮ್ಮ ಸುರ್ಜೇವಾಲ್ ಬಂದು ಮೂರು ದಿನ ಇಲ್ಲಿ ಠಿಕಾಣೆ ಹೊಡೆದಿದ್ರಲ್ಲ, ದೂರ್ ಕೊಟ್ಟಿರೋದು ಯಾರ ಮೇಲೆ? ಬಿಜೆಪಿಯವ್ರ ಮೇಲೆ ದೂರ್ ಕೊಟ್ಟಿರೋದು, ನಿಮ್ಮ ಸರ್ಕಾರದ ಮಂತ್ರಿಗಳ ಮೇಲೆ, ಅವ್ರ ಭ್ರಷ್ಟಾಚಾರದ ಮೇಲೆ, ಅವರು ಹೇಗೆ ವರ್ತಿಸ್ತಾ ಇದ್ದಾರೆ ಅನ್ನೋದ್ರ ಮೇಲೆ ದೂರು ಬಂದಿರೋದು. ನಮ್ ಕನ್ಸರ್ನ್ ಇರೋದು ಅದ್ರ ಬಗ್ಗೆ. ಐದು ವರ್ಷ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟಿದ್ದಾರೆ. ಎಂಕನೋ ನಾಣಿನೋ ಸೀನೋ ನಮಗೇನ್ ಸಂಬಂಧ? ಎಂಕಾದ್ರೂ ಕಾಂಗ್ರೆಸ್ಸೇ, ನಾಣಿ ಆದ್ರೂ ಕಾಂಗ್ರೆಸ್ಸೇ, ಸೀನಾದ್ರೂ ಕಾಂಗ್ರೆಸ್ಸೇ, ನಮಗೇನ್ ಸಂಬಂಧ? ನಮ್ ಸಂಬಂಧ ಇರೋದು ಜನರ ಸಂಕಷ್ಟಕ್ಕೆ ಪರಿಹಾರ ಸಿಗ್ತಾ ಇಲ್ವಲ್ಲ ಅಂತ ನಮ್ಮ ಸಂಬಂಧ ಇರೋದು.
ಸುರ್ಜೇವಾಲ ಅವರು ಹೇಳೋರೆ, ಬಿಜೆಪಿ ತರ ನಾವು ಸೀನಿಯರ್ ಲೀಡರ್ಗಳನ್ನ ಮೂಲೆ ಗುಂಪು ಮಾಡಲ್ಲ, ಸೀನಿಯರ್ ಲೀಡರ್ಗಳನ್ನ ನಾವು ಬಿಜೆಪಿ ತರ ಮೂಲೆ ಗುಂಪು ಮಾಡೋದಿಲ್ಲ. ಮೋದಿ ಅವ್ರನ್ನ ವಿರೋಧ ಮಾಡಿದ್ರು ಅನ್ನುವಂಥ ಕಾರಣಕ್ಕಾಗಿ ವಾಜಪೇಯಿ ಅವ್ರನ್ನ, ಅಡ್ವಾಣಿ ಅವ್ರನ್ನ ಮೂಲೆ ಗುಂಪು ಮಾಡಿದ್ರು, ನಾವು ಆತರ ಮಾಡೋದಿಲ್ಲ.
ನೀವು ಗುಲಾಂ ನಬಿ ಆಜಾದ್ ಅವ್ರನ್ನ ಕೇಳಬೇಕಾಗತ್ತೆ. ಸೀತಾರಾಮ್ ಕೇಸರಿನ ಹೆಂಗ್ ನಡೆಸ್ಕೊಂಡ್ರು ಅಂತ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಪ್ರಧಾನಮಂತ್ರಿ ಪಿ ವಿ ನರಸಿಂಹರಾವ್ ಅವರ ಶವಕ್ಕೂ ಹೇಗೆ ಅವಮರ್ಯಾದೆ ಮಾಡಿದ್ರು ಅನ್ನೋದನ್ನ ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡ್ಬೇಕಾಗತ್ತೆ. ಬೇಡ, ಕರ್ನಾಟಕದಲ್ಲಿ ವೀರೇಂದ್ರ ಪಾಟೀಲ್ರನ್ನ ಹೆಂಗ್ ನಡ್ಸ್ಕೊಂಡ್ರು, ಹಾಸ್ಪಿಟ್ಲಲ್ಲಿ ನೋಡಕ್ ಬಂದು ಏರ್ಪೋರ್ಟ್ ಅಲ್ಲಿ ಅವ್ರನ್ನ ಪದಚ್ಯುತಗೊಳಿಸುವ ಹೇಳಿಕೆ ಕೊಟ್ಟಿದ್ದನ್ನ ನೀವು ಇಡೀ ರಾಜ್ಯನೇ ನೋಡಿದೆ.
ಶಶಿ ತರೂರು ಭವಿಷ್ಯದ ಬಗ್ಗೆ ಒಂದು ಕ್ವಶನ್ ಮಾರ್ಕ್. ಯಾಕೆಂದ್ರೆ ಸತ್ಯ ಹೇಳಿದ್ದಕ್ಕೆ, ಸತ್ಯ ಹೇಳೋರು ಯಾರು ಕಾಂಗ್ರೆಸ್ ಅಲ್ಲಿ ಇರಂಗಿಲ್ಲ, ಒಂದು ಕ್ವಶನ್ ಮಾರ್ಕ್. ಈ ತರ ನಿಮಗೆ ರಾಜ್ಯ ರಾಜ್ಯದಲ್ಲೂ ಪಟ್ಟಿ ಸಿಗುತ್ತೆ.
ಹೈಕಮಾಂಡ್ ಯಾರು?
ಸರ್, ಕರ್ನಾಟಕದಲ್ಲೂ ಕೂಡ ತ್ರಿಭಾಷಾ ಸೂತ್ರವನ್ನ ಜಾರಿ ಮಾಡೋದಕ್ಕೆ ಈಗ ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡಿದೆ. ಕನ್ನಡ ಸಂಸ್ಥೆ ಸಚಿವರು ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡೋದಕ್ಕೂ ಕೂಡ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ತಿದ್ದಾರೆ.
ಅಂದ್ರೆ ತನ್ನ ಪಕ್ಷದ ನೀತಿಯ ಬಗ್ಗೆನೇ ಇವರಿಗೆ ಬದ್ಧತೆ ಇಲ್ಲ. ತ್ರಿಭಾಷಾ ಸೂತ್ರ ಯಾವ ಕಾಲದಲ್ಲಿ ಬಂದಿದ್ದು? Who was prime minister nineteen sixty eight? Shrimati Indira Gandhi was prime minister. ಅದಕ್ಕೆ ಮುಂಚೆ ಜವಾಹರ್ಲಾಲ್ ನೆಹರು ಪ್ರಸ್ತಾಪಿಸಿದ್ದು ತ್ರಿಭಾಷಾ ಸೂತ್ರವನ್ನ. Which party Jawaharlal Nehru? He was not a Jansangh, he was not a B J P, he was a Congress veteran leader. ಅಂದ್ರೆ ತನ್ನ ಪಕ್ಷದ ನೀತಿಯ ಬಗ್ಗೆನೇ ಬದ್ಧತೆ ಇಲ್ಲದೆ ಇರೋದು ಕಾಂಗ್ರೆಸ್. ಅವರ ಪಕ್ಷದ ನೀತಿಯ ಬಗ್ಗೆ ಅವ್ರಿಗೆ ಬದ್ಧತೆ ಇಲ್ಲ ಅನ್ನೋದನ್ನ ಇವರು ತೋರಿಸ್ತಾ ಇದ್ದಾರೆ. ಕನ್ನಡ ಶಾಲೆಗಳನ್ನು ಉಳಿಸಿ, ಕನ್ನಡ ಉಳಿಸಿ, ಕನ್ನಡ ಉಳಿಸ್ಕೊಳ್ಳೋಕೆ ಆಗದೆ ಇರೋ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು. ಕನ್ನಡ ಶಾಲೆಗಳು ಉಳಿತಾ ಇಲ್ಲ, ಕನ್ನಡವೂ ಉಳಿತಾ ಇಲ್ಲ. ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ, ಈಗಲೇ ಬೆರಕೆ ಕನ್ನಡ, ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಅದು ಹುಡುಕ್ಬೇಕಾದ ಪರಿಸ್ಥಿತಿ ಬರುತ್ತೆ.
ಸರ್ಕಾರಿ ಶಾಲೆಗಳೇ ಮುಚ್ಕೊಳ್ತಾ ಇಲ್ಲ.
ಅದೇ ಹೇಳಿದ್ನಲ್ಲ, ಅದನ್ನೂ ಹುಡುಕ್ಬೇಕಾದ ಪರಿಸ್ಥಿತಿ ಬರುತ್ತೆ. ತ್ರಿಭಾಷಾ ಸೂತ್ರ ಅನ್ನೋದು ದೇಶಕ್ಕೆ ಕೊಟ್ಟಿದ್ದು ಬಿಜೆಪಿ ಅಲ್ಲ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ. ಅಂದ್ರೆ ಈಗಿನ ಕಾಂಗ್ರೆಸ್ನವರಿಗೆ ಇಂದಿರಾ ಗಾಂಧಿ ಬಗ್ಗೆ, ಜವಾಹರ್ಲಾಲ್ ನೆಹರು ನೀತಿ ಬಗ್ಗೆ ಇರುವ ಅಸಡ್ಡೆಯನ್ನ ತೋರಿಸುತ್ತಿದೆ.
ಸರ್, ಕೇಂದ್ರ ಸರ್ಕಾರ ತ್ರಿಭಾಷಾ ಸೂತ್ರ ಹೇರುತ್ತಂಬ ಕಾರಣಕ್ಕೆ ವಿರೋಧ ಮಾಡ್ತಾರೆ ಸರ್.
ಯಾರು ಹೇರೋ ಪ್ರಶ್ನೆ ಇಲ್ರಿ ಇವತ್ತೆಲ್ಲ. ನೀವು ಕನ್ನಡ ಶಾಲೆನೇ ನಾವು ಉಳಿಸ್ಕೊಳಕ್ ಆಗ್ತಿಲ್ಲ, ಇನ್ ನೀವು ಕನ್ನಡನೇ ಕರ್ನಾಟಕದಲ್ಲಿ ಉಳಿಸ್ಕೊಳಕ್ ಆಗ್ತಿಲ್ಲ, ತಮಿಳ್ನಾಡಲ್ಲಿ ತಮಿಳ್ನೇ ಉಳಿಸ್ಕೊಳಕ್ ಆಗ್ತಿಲ್ಲ. ಎಲ್ಲ ನಾವೆಲ್ಲ ಜಾಣ ಮರವ್ರಿ. ಇವರೆಲ್ಲ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಈಗ ನಾನು ಮಾತಾಡಿದ್ರೆ ಬೇರೆ ಬೇರೆ ವಿಷಯಕ್ಕೆ ಡೈವರ್ಟ್ ಆಗುತ್ತೆ, ನನ್ನ ಮೈನ್ ಫೋಕಸ್ ಬೇರೆ ಇದೆ. ಇನ್ನೊಂದ್ಸರಿ ನಾನು ಮಾತಾಡ್ತೀನಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ.
Sir, Almatti dam Almatti dam ಎತ್ತರ ಹೆಚ್ಚಳ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ. ಕರ್ನಾಟಕದ ಯೋಜನೆಗೆ ವಿರೋಧ.
ಈಗ ನಮ್ಮ ರಾಜ್ಯದ ಹಿತಾಸಕ್ತಿಯನ್ನ ನಾವು ಉಳಿಸ್ಕೊಳ್ಳೋಕೆ ಬಚಾವತ್ ಆಯೋಗದ ತೀರ್ಪಿದೆ. ಆ ತೀರ್ಪಿನ ಪ್ರಕಾರ, ಬಚಾವತ್ ಆಯೋಗದ ತೀರ್ಪಿನ ಪ್ರಕಾರ ನಾವು ಸುಪ್ರೀಂ ಕೋರ್ಟ್ನಲ್ಲೂ ಒಳ್ಳೆ ವಕೀಲರನ್ನು ಇಟ್ಟು ಪ್ರೆಸೆಂಟ್ ಮಾಡಿದ್ರೆ ನಮ್ಮ ರಾಜ್ಯದ ಇಂಟ್ರೆಸ್ಟ್ ನಾವು ಕಾಪಾಡ್ಕೋಬಹುದು. ಈ ವಿಷಯದಲ್ಲಿ ಕರ್ನಾಟಕ ಒಂದಾಗಿ ನಿಂತ್ಕೊಳ್ತೀವಿ. ಅದನ್ನ ಬಚಾವತ್ ಆಯೋಗದ ತೀರ್ಪಿನ ಪ್ರಕಾರ ನೀರಿನ ಸದ್ಬಳಕೆ ಮಾಡ್ಕೊಳ್ಳೋಕೆ ಬೇಕಾದದ್ದನ್ನ ನಾವೆಲ್ಲ ಪ್ರಯತ್ನ ನಾವು ಮಾಡಬೇಕು. Thank you.